ಎಲ್ರಿಗೂ ನಮಸ್ಕಾರ. ನಾನು ವಸಂತ ಗಿಳಿಯಾರ್. ನನ್ನ ಮೇಲೆ ಎರಡೆರಡು ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ನಾನು ಪಬ್ಲಿಕ್ ಮಿರರ್ ಎನ್ನುವ ಚಾನಲ್ ಮೂಲಕ ಕಳೆದ ಕೆಲವು ದಿನಗಳಿಂದ ಕಟೀಲಿನ ಅನ್ಯಾಯಗಳನ್ನ, ಕಟೀಲಿನ ಅಸ್ರಣ್ಣರ ಭ್ರಷ್ಟಾಚಾರವನ್ನ ಬಯಲಿಗೆಳಿತಾ ಇದ್ದೆ. ಇದು ಎಲ್ಲವೂ ನಾವು ಮಾಡಿದಂಥ ಎಲ್ಲಾ ಆರೋಪಗಳಿಗೂ ನಮ್ಮಲ್ಲಿ ಸಂಪೂರ್ಣವಾದ ದಾಖಲೆಗಳಿವೆ. ಅಲ್ಲಿ ಯಕ್ಷಗಾನ ಕಲಾವಿದರಿಗೆ ಅನ್ಯಾಯ ಆಗಿದೆ, ಅದನ್ನ ನಾವು ಪ್ರತಿಭಟಿಸಿದ್ವಿ. ಕಟೀಲು ದೇವಸ್ಥಾನದ ಪಾವಿತ್ರ್ಯವನ್ನ ಹಾಳು ಮಾಡ್ತಾ ಇದ್ದಾರೆ, ಅದನ್ನ ನಾವು ಪ್ರಶ್ನೆ ಮಾಡಿದ್ವಿ. ಭಕ್ತರ ದುಡ್ಡನ್ನ ಇವರು ತಮ್ಮ ಸ್ವಂತ ಆಸ್ತಿ ಅನ್ನುವ ಹಾಗೆ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಅದನ್ನ ನಾವು ಪ್ರಶ್ನೆ ಮಾಡಿದ್ವಿ. ಹಾಗಿದ್ರೆ ಈ ಭ್ರಷ್ಟರನ್ನ ಪ್ರಶ್ನೆ ಮಾಡುವುದೇ ತಪ್ಪು ಅಂತ ಆದ್ರೆ ಖಂಡಿತ ಆ ತಪ್ಪನ್ನ ನಾವು ನಿರಂತರವಾಗಿ ಮಾಡ್ತೇವೆ. ಕೇವಲ ಪಬ್ಲಿಕ್ ಮಿರರ್ ಮಾತ್ರ ಅಲ್ಲ, ಈ ಪಬ್ಲಿಕ್ ಪೂರ್ತಿ ಅಂದ್ರೆ ನೀವೆಲ್ಲರೂ ಕೂಡ ಈ ಕಟೀಲಿನ ಭ್ರಷ್ಟಾಚಾರವನ್ನ, ಕಟೀಲಿನ ಅಸ್ರಣ್ಣರು ಮಾಡುವ ಅನಾಚಾರವನ್ನ ಪ್ರಶ್ನೆ ಮಾಡಬೇಕು.
ಕಾನೂನಿನ ಇಲ್ಲಿ ಯಾರು ಈಗ ತಪ್ಪನ್ನು ಮಾಡಿದ್ಯಾರು? ಈಗ ಯಾರು ಮಾಡಿದ್ದು ತಪ್ಪು?
ಓಕೆ, ತನಿಖಾಧಿಕಾರಿಗಳು ಮಾಡಿದ್ದಾರೆ ಅಂತ ನೀವು ಹೇಳ್ತಿದ್ದೀರಿ.
ನಿಮ್ಗೆ ಗೊತ್ತಿಲ್ವಾ?
ಓಕೆ, ಸತ್ಯ.
ಅಲ್ಲ, ನೀವು ಒಪ್ಕೊಳ್ತೀರಾ ಇಲ್ವಾ ಅದನ್ನೇ?
ಆರಂಭಿಕವಾಗಿ
ನೀವು ಆ ತನಿಖೆಯ ಇದನ್ನು ಒಪ್ಕೊಳ್ತೀರಾ ಇಲ್ವಾ?
ಅಲ್ಲ, ತನಿಖೆಯಲ್ಲಿ
ನೀವು ಮಾಧ್ಯಮದವರು ಒಪ್ಕೊಳ್ತೀರಾ ಇಲ್ವಾ? ಇದು ಬೇಕಾಗಿತ್ತು.
ಸರ್, ತನಿಖೆಯಲ್ಲಿ ಖಂಡಿತ ವ್ಯತ್ಯಾಸಗಳು ಆಗಿವೆ, ಅದು ಕಾಣಿಸ್ತಾ ಇವೆ, ಆಗಿವೆ ಆಗಿವೆ ಆಗಿವೆ.
ಖಂಡಿತ ಆಗಿದೆ. ನಾವು ಅದನ್ನೇ.
ಒಂದು ಒಂದು.
ಕಟೀಲ್ ದೇವಸ್ಥಾನದ ಬಗ್ಗೆ ವಸಂತ್ ಗಿಳಿಯಾರ್ ಅವರು ಮಾತನಾಡಿರುವಂತಹ ವಿಡಿಯೋ. ಕಟೀಲ್ ದೇವಸ್ಥಾನದಲ್ಲಿ ಅನ್ಯಾಯ ಆಗಿದೆ, ಅಕ್ರಮ ಆಗಿದೆ, ಅದರ ಬಗ್ಗೆ ವಿಡಿಯೋ ಮಾಡಿರುವಂಥದ್ದು ವಸಂತ್ ಗಿಳಿಯಾರ್ ಅವರು. ಮೈಸೂರಿನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಜಲದರ್ಶಿನಿಗೆ ಹೋದಾಗ ಅಲ್ಲಿ ಹೋಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ವಸಂತ್ ಗಿಳಿಯಾರ್ ಅವರು ಮಾತಾಡಿಸ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ವಸಂತ್ ಗಿಳಿಯಾರ್ಗೆ ಹೇಳ್ತಾರೆ, ಸೌಜನ್ಯ ಪ್ರಕರಣದಲ್ಲಿ ಅಧಿಕಾರಿಗಳು ತನಿಖೆಯಲ್ಲಿ ಲೋಪ ಆಗಿದೆಯೋ ಇಲ್ವೋ ಅಂತ ಕೇಳ್ತಾರೆ. ಲೋಪ ಆಗಿದೆಯೋ ಇಲ್ವೋ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ ಲೋಪ ಆಗಿದೆ ಅಂತೇಳಿ ವಸಂತ್ ಗಿಳಿಯಾರ್ ಅವರು ಅವತ್ತು ಒಪ್ಕೊಂಡಿರುವಂತಹ ವಿಡಿಯೋ ಇದು. ವಸಂತ್ ಗಿಳಿಯಾರ್ ಅವರು ಒಪ್ಕೊಂಡಿರುವಂತಹ ವಿಡಿಯೋ ಇದು. ಇಲ್ಲಿ ಒಂದು ಕಡೆ ಹೇಳ್ತಾರೆ ಕಟೀಲಿನ ದೇವಸ್ಥಾನದಲ್ಲಿ ಇಲ್ಲಿ ಅಸ್ರಣ್ಣ ಅನ್ನೋರಿಂದ ಅನ್ಯಾಯ ಆಗಿದೆ ಅಂತೇಳಿ ಮಾತನಾಡಿರುವಂಥದ್ದು ಪಬ್ಲಿಕ್ ಮಿರರಲ್ಲಿ ನಾನು ಹಾಕಿದ್ದೀನಿ ಅಂತೇಳಿ ಅವರು ಯೂಟ್ಯೂಬಲ್ಲಿ ಹಾಕಿರುವಂಥ ವಿಚಾರಗಳನ್ನು ಹೇಳ್ತಾರೆ. ಹಾಗಾದರೆ ಇವರ ದ್ವಂದ್ವ ನಿಲುವೇನು? ಇವರ ದ್ವಂದ್ವ ನಿಲುವೇನು? ಅದು ಪಕ್ಕಕ್ಕೆ ಇಡೋಣ ಅಂತ. ಏ ಚಿನ್ನಯ್ಯ ಬಂದ್ರ, ಮತ್ತೊಬ್ಬ ಬಂದ್ರ, ಮತ್ತೊಬ್ಬರು ಮಾಡಿದ್ರ, ಇನ್ನೊಂದು ಮಾಡಿದ್ರ, ಅದು ಬಿಟ್ಟುಬಿಡಿ. ಆದರೆ ಒಂದು ವಿಚಾರ, ವಸಂತ್ ಗಿಳಿಯಾರ್ ಅವರ ಮನಸ್ಥಿತಿ ಯಾವ ರೀತಿ ಇದೆ? ಒಂದು ಕಡೆ ಹೇಳ್ತಾರೆ ಸೌಜನ್ಯ ಪ್ರಕರಣದಲ್ಲಿ ತನಿಖೆಯಲ್ಲಿ ಲೋಪ ಆಗಿದೆ ಅಂತಾರೆ. ತನಿಖೆಯಲ್ಲಿ ಲೋಪ ಆಗಿದೆ ಅಂತಂದ್ರೆ ಅಲ್ಲಿ ಆ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ ಅಂತ ತಾನೆ. ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರೋದನ್ನ ವಸಂತ್ ಗಿಳಿಯಾರ್ ಅವರು ಒಪ್ಕೊಂಡಿದ್ದಾರೆ ತಾನೆ. ಒಪ್ಕೊಂಡಿದ್ದ ಮೇಲೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿರುವಂಥವ್ರು ಯಾರು? ಈ ನ್ಯಾಯ ಕೊಡಿಸೋ ನ್ಯಾಯಕ್ಕೋಸ್ಕರವಾಗಿ 13 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವ್ರ ಪರವಾಗಿ ಏನಾದರೂ ನಿಂತ್ಕೊಂಡ್ರ ಇವರು? ವಿಚಾರ ಮಾಡಿ. ಗಿರೀಶ್ ಮಟ್ಟಣ್ಣನವ್ರು ಆಮೇಲೆ ಬಂದು ಸೇರ್ಕೊಂಡ್ರು ಬಿಡ್ರಿ, 2-3 2.5 ವರ್ಷದಿಂದ ಮತ್ತೆ ಸೇರ್ಕೊಂಡ್ರು. ಅದಕ್ಕೆ ಮುಂಚೆಯಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವ್ರ ಪರವಾಗಿ ನಿಂತ್ಕೊಂಡ್ರ? ಅದು ನಿಲ್ಲದೆ ಏನು ಮಾಡಿಬಿಟ್ರು? ಆ ಜಡ್ಜ್ಮೆಂಟ್ ಬಂದ ತಕ್ಷಣನೇ ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾಗಿದ ತಕ್ಷಣ ವಸಂತ್ ಗಿಳಿಯಾರ್ ಅವ್ರು ಏನು ಮಾಡಿದ್ರು?
ಸತ್ಯಶೋಧನೆ ಮಾಡಿಬಿಡ್ತೀನಿ, ಕ್ಷಮಿಸು ಮಗಳೇ, ಏನಾಯಿತು ಮಗಳೇ ಅನ್ಕೊಂಡು ಹೋದ್ರಿ, ಏನಾಯಿತು ಮಗಳೇ ಅನ್ಕೊಂಡು ಹೋದ್ರಿ, ಸತ್ಯಶೋಧನೆ ಮಾಡ್ತೀನಿ ಅಂತ ಹೋದ್ರಿ, ಅಲ್ಲಿ ತಪ್ಪುಗಳನ್ನು ಹುಡ್ಕೋದಕ್ಕೆ ಪ್ರಾರಂಭ ಮಾಡಿದ್ರಿ. ಇಲ್ಲಿ ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಒಪ್ಕೊಳ್ಳುವಂಥ ವಸಂತ ಗಿಳಿಯಾರು ಸತ್ಯಶೋಧನೆ ಮಾಡಿದ್ದ್ಯಾಕೆ? ಸೌಜನ್ಯ ಮನೆಯವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ದ್ಯಾಕೆ? ಹಾಗಾದರೆ ಯಾವ ದ್ವಂದ್ವ ನಿಲುವು ಇವ್ರದ್ದು? ಮಾತು ಒಂದಲ್ವಾ, ನಾಲಿಗೆ ಒಂದಲ್ವಾ? ಲೋಪ ಆಗಿದೆ ಅಂತ ಹೇಳಿದ್ಮೇಲೆ ಲೋಪ ಲೋಪ ತಾನೇ ಅದು. ಇಲ್ಲಿ ಕಟೀಲಿನ ದೇವಸ್ಥಾನದಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಧ್ವನಿ ಎತ್ತುತ್ತಾರೆ. ಇಲ್ಲಿ ಮತ್ತೊಂದು ದೇವಸ್ಥಾನದಲ್ಲಿ ಅನ್ಯಾಯ ಆಗಿಲ್ಲ, ದೇವಸ್ಥಾನದ ಇದರಲ್ಲಿ ಗ್ರಾಮದಲ್ಲಿ ಅನ್ಯಾಯ ಆಗಿದೆ, ಇಲ್ಲಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಬಹಳಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕಾದ್ರೆ ಅದನ್ನು ವಿರೋಧ ಮಾಡ್ತಾರೆ. ಯಾವ ಲೆಕ್ಕಾಚಾರ ಇವ್ರದ್ದು, ಯಾವ ದ್ವಂದ್ವ ನಿಲುವು ಇವ್ರದ್ದು? ವಿಚಾರ ಮಾಡಬೇಕಲ್ಲ ನಾವು. ಹಾಗಾದರೆ ನಾಲಿಗೆಗೆ ಬೆಲೆ ಇಲ್ವಾ? ನಾಲಿಗೆನಲ್ಲಿ ಮೂಳೆ ಇಲ್ಲ ಅಂತೇಳಿ ಹೇಗೆ ಬೇಕಾದರೂ ತಿರುಗುತ್ತಾ? ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವರು ಹೇಳ್ತಾ ಇರುವುದು, ನಾವು ಹೇಳ್ತಿರುವುದು ಒಂದೇ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೋಮನಾಥ್ ನಾಯಕರೇನೋ ಹೇಳ್ತಾ ಇದ್ದಾರೆ, ಅವರೊಂದು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ, ಅವರು ಭೂ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಅವರ ಹೋರಾಟ ಒಂದು ಕಡೆ. ಇಲ್ಲಿ ಆಗ್ತಾ ಇರುವಂಥದ್ದು ಏನಪ್ಪ ಅಂತಂದರೆ ಹೋರಾಟಗಾರರ ದಾರಿಯನ್ನು ತಪ್ಪಿಸುವಂಥದ್ದು, ದ್ವಂದ್ವ ನಿಲುವುಗಳು. ಈ ವಸಂತ ಗಿಳಿಯಾರವರು ಮಾತನಾಡುವಂತಹ ವಿಚಾರಗಳನ್ನು ನೀವು ಗಮನಿಸಿ ನೋಡಿ. ಇವತ್ತಿನವರೆಗೂ ಆ ಸತ್ಯಶೋಧನಾ ರಿಪೋರ್ಟನ್ನು ಕೊಡಬೇಕಲ್ಲ. ಸೌಜನ್ಯ ಮನೆಯವರು ರಿಟ್ ಪಿಟಿಷನ್ಗೆ ಸೈನ್ ಮಾಡಿಲ್ಲ, ರಿಟ್ ಪಿಟಿಷನ್ಗೆ ಸೈನ್ ಮಾಡಿಲ್ಲ ಅಂತಾರಲ್ಲ. ಸೌಜನ್ಯ ಮನೆಯವರು ರಿಟ್ ಪಿಟಿಷನ್ ಫೈಲ್ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರಲ್ಲ. ಹಾಗಾದ್ರೆ ಇವ್ರ ಪ್ರಕಾರ ಏನು, ಸುಪ್ರೀಂ ಕೋರ್ಟ್ಗೆ ಹೋಗಿದ ತಕ್ಷಣ ಈ ಹೋರಾಟ ತಣ್ಣಗಾಗುತ್ತೆ ಅಂತೇಳಿ. ಇಲ್ಲಿ ಸರ್ಕಾರ CBI ರಿಪೋರ್ಟ್ನಲ್ಲಿ ಇದೆಯಲ್ಲ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಡಾಕ್ಟರ್ ಆದಮ್ ಮತ್ತು ರಶ್ಮಿ ವಿರುದ್ಧ, ತನಿಖಾಧಿಕಾರಿ ಯೋಗೇಶ್ ವಿರುದ್ಧ ತನಿಖೆ ಮಾಡಿ, ಅವರ ಮೇಲೆ ತನಿಖೆ ಮಾಡಿ ಅಂತೇಳಿ ಆದೇಶ ಕೊಟ್ಟಾಗ ಸರ್ಕಾರ ಏನು ಮಾಡ್ತು? ಒಂದೇ ದಿವಸ ಯಾರಿಗೂ ಗೊತ್ತಿಲ್ಲದಂಗೆ ರಚನೆ ಮಾಡಿ ಮುಚ್ಚಾಕ್ಬಿಡ್ತಲ್ಲ ಅದನ್ನು. ಅದನ್ನ ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಅಕ್ವಿಟಲ್ ಕಮಿಟಿ ರಚನೆ ಆಯಿತು ಅಂದರೆ ಡಾಕ್ಟರ್ ಆದಮ್ಮು ಸತ್ತೋಗಿದ್ದಾರೆ ಬಿಡ್ರಿ, ರಶ್ಮಿ ಯೋಗೇಶ್ ಕುಮಾರ್ ಇದ್ದಾರಲ್ಲ ಅವರನ್ನ ಕರೆಸಿ ಆ ತನಿಖೆ ಮಾಡಿದ್ರೆ ಎಲ್ಲಿ ಲೋಪ ಆಗಿದೆ ಅಂತೇಳಿ ಅಲ್ಲಿ ಹೊರಗಡೆ ಬರುತ್ತಲ್ಲ. ಆ ಲೋಪ ಇಟ್ಕೊಂಡು ಮುಂದೆ ತಪ್ಪಿತಸ್ಥರು ಯಾರು, ಯಾರು ಅಪರಾಧಿಗಳು, ಯಾರು ಕಾಮುಕರು, ಯಾರು ಅತ್ಯಾಚಾರಿಗಳು, ಯಾರು ಹತ್ಯೆ ಮಾಡಿದಾರೋ ಅಂತ ಗೊತ್ತಾಗುತ್ತಲ್ಲ. ಈ ವಿಚಾರ ಯಾಕೆ ಮಾತಾಡೋದಿಲ್ಲ? ಈಗಾಯ್ತು, SIT ತನಿಖೆ ರಚನೆ, SIT ತನಿಖೆ ಸ್ಟಾರ್ಟ್ ಆಗಿದೆಯಲ್ಲ, SIT ರಚನೆ ಆಗಿದೆಯಲ್ಲ. ಈ SITನಲ್ಲಿ ಇವತ್ತೇನು ಸೌಜನ್ಯ ಪ್ರಕರಣದ ವಿಚಾರಗಳು ಕಾಯ್ತಾ ಇದ್ದಾರಲ್ಲ, ನೋಟಿಸ್ ಕೊಟ್ಟು ನೋಟಿಸ್ ಹೊರಗಡೆ ಇಟ್ಟು ಮಾಡ್ತಾ ಇದ್ದಾರಲ್ಲ, SIT ಅವ್ರ ಮುಂದೆ ಬರುತ್ತಲ್ಲ ಈ ಸುದ್ದಿಗಳು. ಇವತ್ತು ಚಿನ್ನಯ್ಯ ಮಾತಾಡಿದಾರಲ್ಲ, ಚಿನ್ನಯ್ಯ ಏನು SITಗೆ ಹೋಗೋಕ್ಕಿಂತ ಮುಂಚೆ 3 ವಿಡಿಯೋದಲ್ಲಿ ಮಾತಾಡಿದಾರಲ್ಲ, ಆನೆ ಮಾಹುತನ ವಿಚಾರ ಇರ್ಬೋದು, ಸೌಜನ್ಯ ವಿಚಾರ ಇರ್ಬೋದು, 3 ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿರುವಂತಹ ವಿಚಾರಗಳು ಯಾವುದು ಅವ್ರಿಗೆ ಯಾರೂ ಹೇಳ್ಕೊಟ್ಟಿಲ್ಲ. ವಾಸ್ತವವಾಗಿ 20 ವರ್ಷಗಳ ಹಿಂದೆ ಯಾರೂ ಜೊತೆಲಿ ಇರಲಿಲ್ಲ. 20 ವರ್ಷಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಆಗಲಿ, ಗಿರೀಶ್ ಮಟ್ಟಣ್ಣನವರಲ್ಲಿ ಯಾರೂ ಇರಲಿಲ್ಲ. ಅವರಲ್ಲಿ ಇದ್ದಿದ್ದನ್ನು ನೋಡಿದ್ದನ್ನು ಅವರು ಯೂಟ್ಯೂಬ್ ಚಾನಲ್ಗಳಿಗೆ ಹೇಳ್ಕೊಂಡಿದ್ದಾರೆ, 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ತನಿಖೆ ಆಗಬೇಕಲ್ಲ. ಇವರು ಹೇಳ್ತಾರಲ್ಲ ಸೌಜನ್ಯ ಪ್ರಕರಣದಲ್ಲಿ ರವಿ ಪೂಜಾರಿ ವಿಚಾರ, ಅಜಿತ್ ಹನುಮಕ್ಕನವ್ರು ಹೇಳಿದ್ರಲ್ಲ ರವಿ ಪೂಜಾರಿ ಒಬ್ಬರು ಮತ್ತು ಕನಕಪುರದ ಹೆಣ್ಣು ಮಗಳೊಬ್ರು ಇದ್ದಾರೆ ಅಂತ ಹೇಳಿದ್ರಲ್ಲ, ಹಾಗಾದರೆ SIT ತನಿಖೆ ಮಾಡ್ತಾ ಇರೋದು ಏನಕ್ಕೆ? ಅವ್ರು ಮಾಡಬೇಕಲ್ಲ. ಕನಕಪುರದ ಮಹಿಳೆಯ ವಿಚಾರ ಆಗಿರ್ಬೋದು, ರವಿ ಪೂಜಾರಿ ಚಿನ್ನಯ್ಯನ ವಿಚಾರ ಇರ್ಬೋದು, ಇದನ್ನ ಇಟ್ಕೊಂಡು ತನಿಖೆ ಮಾಡಬೇಕಲ್ಲ ಅವರು. ತನಿಖೆ ಆಗಲಿ, ಎಲ್ಲವೂ ತನಿಖೆ ಆಗಿ ಮತ್ತೊಂದು ರಿಪೋರ್ಟ್ ಬರಲಿ, ಅದಾದ ನಂತರ ಸೌಜನ್ಯ ಕುಟುಂಬದವರು ತೀರ್ಮಾನ ಮಾಡ್ತಾರೆ. ಅದನ್ನು ಹೇಳೋಕ್ಕೆ ನೀವ್ಯಾರು? ಅದನ್ನು ಹೇಳೋಕ್ಕೆ ನೀವ್ಯಾರು? ವಿಚಾರ ಮಾಡಬೇಕಲ್ಲ. ನಾವು ಪತ್ರಕರ್ತರು, ನನಗೊಂದು ಹುದ್ದೆ ಕೊಟ್ಬಿಟ್ಟಿದ್ದಾರೆ, ನನ್ನನ್ನು ಯಾರೂ ಪ್ರಶ್ನೆ ಮಾಡಲ್ಲ, ನಾನು ಹೇಳಿದ್ದೇ ಸರಿ ಅಂತ ಹೇಳ್ಕೊಂಡು ನೀವು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತನಾಡ್ತಿರಲ್ಲ, ಅಜಿತ್ ಕುಮಾರ್ ಅವರೇ, ವಿಚಾರ ಮಾಡಿ. ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ಕಳ್ಕೊಂಡಿರೋರಿಗೆ ಆ ನೋವು ಗೊತ್ತಿರುತ್ತಲ್ವ, ನಿಮ್ಗೇನು ಗೊತ್ತಾಗುತ್ತೆ? ನೀವು ಸ್ಟಾರ್ಟಿಂಗಿಂದಲೂ ಒಂದು ಸೈಡ್ ಮಾತಾಡ್ತಾ ಇದ್ದೀರಲ್ಲ, ಮಾಡಿಸಿ. ಇವಾಗ ಚಿನ್ನಯ್ಯಿಂದ ಒಂದು ಸಾಕ್ಷಿ ಇದೆ, ಆ ಕನಕಪುರದ ಹೆಣ್ಣುಮಗಳು ಒಂದು ಸಾಕ್ಷಿ ಇದೆ, ಹೈ ವಿಟ್ನೆಸ್ ಇದಾವಲ್ಲ, ಹೈ ವಿಟ್ನೆಸ್ ಹೇಳ್ತಾವಲ್ಲ, ಈಗ ಹೇಳಿಸ್ಬೇಕಲ್ಲ. ಅದನ್ನು ಮಾಡಬೇಕಾಗಿರುವಂಥದ್ದು ಯಾರು? ವಸಂತ್ ಗಿಳಿಯಾರ್ ಅವರು ಮಾಡಬೇಕು, ಅಜಿತ್ ಕುಮಾರ್ ಅಂತವ್ರು ಮಾಡಬೇಕು, ಪಬ್ಲಿಕ್ ಟಿವಿ ರಂಗಣ್ಣ ಮಾಡಬೇಕು, ಈ ಚಾನಲ್ಗಳವರು ಹೇಳ್ಬೇಕು, SIT ಅವರಿಗೆ, ಸರ್ಕಾರಕ್ಕೆ ಹೇಳ್ಬೇಕು, ಸೌಜನ್ಯ ಪ್ರಕರಣವನ್ನು SITಗೆ ಕೊಡಿ, ಇದೇ SITಗೆ ಕೊಡಿ, ಅವರು ತನಿಖೆ ಮಾಡಬೇಕು ಅಂತ ಹೇಳ್ಬೇಕು. ಆ ಕೆಲಸ ನೀವು ಮಾಡಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಡಿ, ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಡಿ. ಸುಪ್ರೀಂ ಕೋರ್ಟ್ಗೆ ರಿಟ್ ಅಪ್ಲಿಕೇಶನ್ ಹಾಕಿದ ತಕ್ಷಣವೇ ಆ ಹೋರಾಟ ನಿಂತೋಗುತ್ತೆ, ವರ್ಷಗಟ್ಟಲೆ ನಡೆಯುತ್ತೆ, ಅಲ್ಲಿವರೆಗೂ ನಾವು ತಣ್ಣಗಿರ್ಬೋದು ಅನ್ನೋ ವಿಚಾರನ. ಎಲ್ಲ ವಿಚಾರಗಳಿದ್ದಾರೆ. ಇವತ್ತು ಏನು ಚಿನ್ನಯ್ಯನ ವಿಚಾರ ಇರ್ಬೋದು, ಮತ್ತೊಂದು ವಿಚಾರ ಇರ್ಬೋದು, ಎಲ್ಲವನ್ನು ಮುನ್ನಡೆಸ್ತಾ ಇರುವಂಥವ್ರು ಸುಪ್ರೀಂ ಕೋರ್ಟ್ ವಕೀಲರುಗಳು, ಸುಪ್ರೀಂ ಕೋರ್ಟ್ ವಕೀಲರುಗಳು, ಬೇರೆ ಯಾರೂ ಅಲ್ಲ. ವಿಚಾರ ಮಾಡ್ಕೊಳ್ಳಿ, ಇಲ್ಲಿ ಯಾರದ್ದೋ ಚಿತಾವಣೆಯಿಂದ ನಡೀತಾ ಇಲ್ಲ ಇದು. ಚಿನ್ನಯ್ಯ ಮಾತನಾಡಿರೋದು ಸತ್ಯ, ಚಿನ್ನಯ್ಯ ಮಾಸ್ಕ್ ಹಾಕೊಂಡು ಮಾತಾಡಿರೋದು ಸತ್ಯ, ಮಾಸ್ಕ್ ತೆಗೆದು ಹಿಂದೆ ಮಾತಾಡಿರೋದು ಸತ್ಯ, 164 ಸ್ಟೇಟ್ಮೆಂಟ್ ಕೊಟ್ಟಿರೋದು ಸತ್ಯ. ಇವಾಗ ಬೆದರಿಸಿ ಎದುರಿಸಿ ಅವ್ರ ಕೈಲಿ ಉಲ್ಟಾ ಕೊಟ್ಟರು ಸಹ 164 ಸ್ಟೇಟ್ಮೆಂಟ್ ಏನಾಗುತ್ತೆ, ಮೀಡಿಯಾಗಳಲ್ಲಿ ಮಾತಾಡಿರೋಂಥದ್ದು ಏನಾಗುತ್ತೆ? ಹಾಗಾದರೆ ಏನದು ಎಲ್ಲವೂ ಹೊರಗಡೆ ಬರಬೇಕಲ್ಲ. ಇದು ವಸಂತ್ ಗಿಳಿಯಾರವರಿಗೆ ನಾವು ಮನವಿ ಮಾಡ್ಕೊಳ್ಳೋದೇನಂತಂದರೆ, ಒಂದು ವಿಚಾರವನ್ನು ತೆಗೆದುಕೊಂಡಾಗ ಆ ವಿಚಾರದ ಬದ್ಧತೆ ಇರಬೇಕು. ಏನು ಕಟೀಲಿನ ದೇವಸ್ಥಾನದ ಬಗ್ಗೆ ಮಾತನಾಡ್ತೀರಿ, ಅಸ್ರಣ್ಣನ ಬಗ್ಗೆ ಮಾತನಾಡ್ತೀರಿ, ಅದೇ ರೀತಿಯಾಗಿ ಏನೋ ಇಲ್ಲಿ ಕ್ಷಮಿಸುವುದು ಏನಾಯಿತು ಮಗಳೇ ಅಂತ ಹೋಗ್ತೀರಿ, ಸತ್ಯಶೋಧನೆ ಅಂತ ಮಾಡ್ತೀರಿ, ಸೌಜನ್ಯ ಪ್ರಕರಣದಲ್ಲಿ ತಪ್ಪುಗಳು ಆಗಿದೆ ತನಿಖೆಯಲ್ಲಿ ಅಂತ ಹೇಳ್ತೀರಿ. ತಪ್ಪು ಆಗಿದೆ ಅಂತ ಮೇಲೆ ನ್ಯಾಯ ಕೊಡಿಸ್ಬೇಕಾಗಿರುವಂಥದ್ದು ಯಾರ ಕರ್ತವ್ಯ? ವಸಂತ್ ಗಿಳಿಯಾರವರೇ ಮಾತಾಡಿ.
ನಾವು ಸಹ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀವಿ, ನಾವು ಸಹ ತಿಳ್ಕೊಂಡು ವಿಚಾರಗಳನ್ನು ಹೇಳ್ತಾ ಇದ್ದೀವಿ, ಬದಲಾವಣೆ ಆಗಿ ಅಂತೀವಿ ಅಷ್ಟೇ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.